ಕಮಲದ ಹೂವನ್ನ ಪೂಜೆಯಲ್ಲಿ ಬಳಸಲಾಗುತ್ತೆ. ಆದರೆ ಆಯುರ್ವೇದ ವಿದ್ವಾಂಸರು ಮತ್ತು ವೈದ್ಯರು ಕಮಲದ ಹೂವನ್ನ ಆಹಾರವಾಗಿ ಸೇವಿಸೋದ್ರಿಂದ ಅನೇಕ ಪ್ರಯೋಜನಗಳಿವೆ ಎಂದು ಹೇಳುತ್ತಾರೆ. ಈ ಕಮಲದ ಹೂವನ್ನ ಭಾರತದಲ್ಲಿ 7000 ವರ್ಷಗಳಿಂದ ಔಷಧಿಯಾಗಿ ಬಳಸಲಾಗ್ತಾ ಇದೆ. ಹಿಂದೂ ದೇವತೆ ಲಕ್ಷ್ಮೀದೇವಿಯು ಕಮಲದ ಹೂವಿನಲ್ಲಿ ನೆಲೆಸಿದ್ದಾಳೆ ಎಂದು ಪೂಜಿಸಲಾಗುತ್ತೆ. ಕಮಲ ಕೆಸರಿನಲ್ಲಿ ಬೆಳೆಯುತ್ತದೆಯಾದರೂ ಅದರ ಬೀಜಗಳು ಅನೇಕ ಔಷಧೀಯ ಗುಣಗಳನ್ನು ಹೊಂದಿವೆ. ಕಮಲದ ಬೀಜಗಳನ್ನು ಹಾಲಿನಲ್ಲಿ ಬೆರೆಸಿ ರಾತ್ರಿ ಸೇವಿಸೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಿಂದ ಅನೇಕ ಅನುಕೂಲಗಳಿವೆ. ಹಾಗಾದರೆ ಕಮಲದ ಬೀಜಗಳ ಆರೋಗ್ಯಕರ ಪ್ರಯೋಜನಗಳ ಬಗ್ಗೆ ಬನ್ನಿ ತಿಳ್ಕೊಳ್ಳೋಣ. ಕಮಲದ ಬೀಜಗಳು ದೇಹದಲ್ಲಿ ಕೊಬ್ಬು ಶೇಖರಣೆಯಾಗೋದನ್ನು ತಡೆಯುತ್ತೆ. 2011ರಲ್ಲಿ ನಡೆಸಿದ ಸಂಶೋಧನೆಯು ಇದನ್ನು ಸಾಬೀತುಪಡಿಸಲು ಪುರಾವೆಗಳನ್ನು ತೋರಿಸಿದೆ. ಕಮಲದ ಬೀಜಗಳಲ್ಲಿರೋ ಪಾಲಿಫಿನಾಲ್ಗಳು ಈ ಗುಣವನ್ನು ಹೊಂದಿದೆ ಅಂತ ಕಂಡುಬಂದಿದೆ. ಖಿನ್ನತೆಯು ಸಾಮಾನ್ಯ ಆರೋಗ್ಯ ಸಮಸ್ಯೆಯಾಗಿದೆ. ಕಮಲದ ಬೀಜಗಳು ಖಿನ್ನತೆಯನ್ನ ಕಡಿಮೆ ಮಾಡೋ ಫ್ಲೆವನಾಯ್ಡ್ಗಳನ್ನು ಹೊಂದಿರುತ್ತೆ. ಇದು ನಿದ್ರೆಯನ್ನ ಸರಿಯಾಗಿ ಸಮತೋಲನಗೊಳಿಸೋ ಆಲ್ಕಾಲೈಡ್ಗಳನ್ನು ಹೊಂದಿದೆ ಎಂದು ಸಾಬೀತುಪಡಿಸಲಾಗಿದೆ. ಇನ್ನು ಕಮಲದ ಬೀಜಗಳಲ್ಲಿರೋ ಫ್ಲೇವನಾಯ್ಡ್ಗಳು ನೋವು ನಿವಾರಕವಾಗಿಯೂ ಕಾರ್ಯನಿರ್ವಹಿಸುತ್ತೆ. ಇದನ್ನ 2009ರ ಅಧ್ಯಯನದಲ್ಲಿ ಕಂಡುಹಿಡಿಯಲಾಯಿತು. ಇದು ಉತ್ಕರ್ಷಣ ನಿರೋಧಕಗಳಲ್ಲಿ ಸಮೃದ್ಧವಾಗಿದೆ. ದೇಹದಲ್ಲಿನ ಹಾನಿಕಾರಕ ಬ್ಯಾಕ್ಟೀರಿಯಾಗಳ ವಿರುದ್ಧ ಪರಿಣಾಮಕಾರಿಯಾಗಿ ಇದು ಹೋರಾಡುತ್ತೆ. ಲೋಟಾಸ್ ಬೀಜಗಳು ಹೃದಯ ಸಂಬಂಧಿ ಕಾಯಿಲೆಗಳು ಮತ್ತು ಮಧುಮೇಹವನ್ನು ತಡೆಯುವ ಸಾಮರ್ಥ್ಯವನ್ನು ಹೊಂದಿದೆ ಎಂದು ಹೇಳಲಾಗಿದೆ. ಇದು ರೋಗ ನಿರೋಧಕ ಶಕ್ತಿಯನ್ನು ಸಹ ಹೆಚ್ಚಿಸುತ್ತದೆ. ಕಮಲದ ಬೀಜಗಳಲ್ಲಿ ಕ್ಯಾಲ್ಸಿಯಂ, ಪ್ರೋಟೀನ್ಗಳು ಮತ್ತು ಉತ್ಕರ್ಷಣ ನಿರೋಧಕಗಳನ್ನು ಹಾಲಿಗೆ ಸೇರಿಸುವುದು ನಿಸ್ಸಂದೇಹವಾಗಿ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಇನ್ನು ಕಮಲ ಬೀಜವು ಜೀರ್ಣಕ್ರಿಯೆಗೆ ಅಗತ್ಯವಾದ ಪ್ರಮಾಣವಾದ ಫೈಬರ್ ಹೊಂದಿರುತ್ತೆ. ಇದನ್ನ ಹಾಲಿನೊಂದಿಗೆ ಬೆರೆಸಿ ಸೇವಿಸಿದರೆ ಮಲಬದ್ಧತೆ ಮತ್ತು ಅಸಿಡಿಟಿ ಸಮಸ್ಯೆ ನಿವಾರಣೆಯಾಗುತ್ತದೆ. ಕಮಲ ಬೀಜಗಳು ಕ್ಯಾಲ್ಸಿಯಂನಲ್ಲಿಯೂ ಸಮೃದ್ಧವಾಗಿದೆ. ಹಾಲು, ಕಮಲ ಬೀಜ ಎರಡನ್ನೂ ಒಟ್ಟಿಗೆ ಸೇವಿಸಿದರೆ ಯಾವುದೇ ಆರೋಗ್ಯ ಸಮಸ್ಯೆಗಳು ಬರುವುದಿಲ್ಲ ಎಂಬ ನಂಬಿಕೆ ಇದೆ. ಇನ್ನು ಕಮಲ ಬೀಜಗಳಲ್ಲಿ ಕಾರ್ಬೋಹೈಡ್ರೇಟ್ಗಳು ಅಧಿಕವಾಗಿರುತ್ತವೆ. ಇವುಗಳಲ್ಲಿ ಬೆಲೆಬಾಳೋ ಪೋಷಕಾಂಶಗಳು ಹೇರಳವಾಗಿರೋದ್ರಿಂದ ಹಾಲಿನ ಜೊತೆಗೆ ತಿಂದರೆ ದೇಹದ ಆಯಾಸ ದೂರವಾಗಿ ತಕ್ಷಣ ಕ್ರಿಯಾಶೀಲವಾಗುತ್ತೆ. ಹಾಲಿನಲ್ಲಿ ಕಮಲದ ಬೀಜಗಳನ್ನು ತೆಗೆದುಕೊಳ್ಳೋ ಮೊದಲು ವೈದ್ಯರನ್ನ ಸಂಪರ್ಕಿಸುವುದು ಮುಖ್ಯ. ಹೃದಯ ರೋಗಿಗಳು, ಗರ್ಭಿಣಿಯರು ಮತ್ತು ಮಕ್ಕಳು ಈ ಕಮಲ ಬೀಜಗಳನ್ನು ಸೇವಿಸೋ ಮೊದಲು ವೈದ್ಯರನ್ನ ಸಂಪರ್ಕಿಸುವುದು ಉತ್ತಮ. ಅಂದಹಾಗೆ ಕಮಲದ ಬೀಜದ ಸೇವನೆ ಬಗ್ಗೆ ನಿಮಗೂ ಕೂಡ ಗೊತ್ತಿತ್ತಾ? ನೀವು ನಿಮ್ಮ ಮನೆಯಲ್ಲಿ ಉಪಯೋಗಿಸ್ತೀರಾ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.